ಆರತಿ ಎತ್ತಿರಿ ಕಳ್ ಮಂಜನಿಗೆ, ನಮ್ ಕಳ್ ಮಂಜನಿಗೆ.
Radha, Radha, my dear sweet sixteen Radha.
ಅಯ್ಯೋ ರೀ,
ಈ ಕಡೆ ಒಳ್ಳು ರಾಧಾ, ನಿನ್ನ ಮುಖ ತೋರ್ಸು.
ಅಯ್ಯೋ ಹೋಗ್ರಿಪ್ಪ, ನಂಗೆ ತುಂಬ ನಾಚಿಕೆ ಆಗುತ್ತೆ.
ರಾಧಾ, ಯಾಕೆ ಇಷ್ಟು ನಾಚ್ಕೊಂತೀಯಾ? ಒಳ್ಳು, ನಿನ್ನ ಮುಖ ತೋರ್ಸು.
ಅಯ್ಯೋ ರೀ, ನಂಗೆ ತುಂಬ ನಾಚಿಕೆ ಆಗುತ್ತೆ ರೀ.
ತಿರುಗು ರಾಧಾ.
ಅಯ್ಯೋ ಹೋಗಿಪ್ಪ.
ರಾಧಾ ಪ್ಲೀಸ್, ಕೈ ತೆಗಿ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಬರೆಯುತ್ತ ಹೊಸ ಕವಿತೆಯ ಹಾಡುವ ನೋಡಿ ಎಂದವನು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು. ಅಯ್ಯೋ ರೀ, ಎಷ್ಟು ಚೆನ್ನಾಗಿ ಹಾಡ್ತೀರಾ ನೀವು.
ನೀವೊಂದು ಹಾಡು ಬೇಬಿ.
ಅಯ್ಯೋ ರೀ, ನನಗೆ ಬರಲ್ಲಪ್ಪ ಹಾಡು.
ರಾಧಾ, ರಾಧಾ.
ಅಯ್ಯೋ ಅತ್ತೆ ಕೂಗ್ತಾ ಇದ್ದಾರೆ, ಬಂದೆ ಅತ್ತೆ.
ಅಮ್ಮ ಬಾಮ್ಮ.
ಅದು ಮಗನೇ, ರಾಧಾ ದೇವ್ರ ಪೂಜೆ ಮಾಡಬೇಕಾಗಿತ್ತು. ರಾಧಾ ಬಾಮ್ಮ, ದೀಪ ಹಚ್ಚುವಂತಿ.
ಸರಿ ನಡೀರಿ ಅತ್ತೆ, ಬರ್ತೇನೆ.
ರಾಜ್, ನೀನು ಬಾರೋ.
ಏನಪ್ಪಾ ಮದುಮಕ್ಕಳ ನಿಂತ್ರಲ್ಲ ಸುಮ್ಮನೆ, ಹೋಗ್ರಿ ದೀಪ ಹಚ್ಚ್ರಿ.
ರಾಧಾ, ಆರತಿನ ಅಲ್ಲಿಟ್ಬಿಟ್ಟು ದೀಪ ಹಚ್ಚಮ್ಮ.
ಸರಿ ಅತ್ತೆ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಅದು ಅತ್ತೆ ದೀಪ.
ಅಯ್ಯೋ ದೇವ್ರೇ, ನಾ ಮರ್ತೇ ಬಿಟ್ಟೆ ಅದು.
ಅತ್ತೆ ಅತ್ತೆ ಇರಿ, ನಾನೇ ಹೋಗಿ ತರ್ತೇನೆ.
ಶಾಂತ, ಶಾಂತ, ಎಲ್ಲಿ ಹೋದ್ಲವ ನಿನ್ ಸೊಸೆ?
ಅದು ಅತ್ತಿಯರ ದೀಪ ಹಚ್ಚಕ್ಕ ಕಡ್ಡಿಪಟ್ಟಣ ತರಕ್ಕೆ ಹೋಗ್ಯಾಳ್ರಿ.
ಅಯ್ಯೋ ಶಾಂತ, ನೋಡಲ್ಲಿ ನಿನ್ ಸೊಸೆ ಎದುರ್ಲೆಸ್ತಾ ಇದ್ದಾಳೆ ದೀಪಾನ.
ಏ ರಾಧಾ ನಿಲ್ಲು.
ಅಯ್ಯೋ ಇರಿ ಅತ್ತೆ, ಹಚ್ತಾ ಇದ್ದೀನಿ ದೀಪನ.
ಅಯ್ಯೋ ರಾಧಾ, ನನ್ನ ಕರ್ಮ.
ಅಯ್ಯೋ ರಾಧಾ, ಏನ್ ಮಾಡ್ತಾ ಇದೀಯಾ?
ಅದು ರೀ, ಲೈಟರ್ನಿಂದ ದೀಪ ಹಚ್ತಾ ಇದ್ದೀನಿ.
ಅಯ್ಯೋ ಭಗವಂತ, ಲೈಟರ್ನಿಂದ ದೀಪ ಹಚ್ತಾರ? ಹೋಗು ರಾಧಾ, ಕಡ್ಡಿಪಟ್ಟಣ ತೊಂಬರೋಗು.
ಅದು ಅತ್ತೆ, ಲೈಟರ್ನಿಂದ ದೀಪ ಹಚ್ಚಂಗಿಲ್ವಾ?
ರಾಧಾ, ಏನಾದ್ರೂ ತಲೆಯಲ್ಲಿ ಬುದ್ಧಿ ಇದೆಯಾ? ಹೋಗು, ಕಡ್ಡಿಪಣ್ಣ ತಮ್ಮಂದು ದೀಪ ಹಚ್ಚು.
ಹಾಂ ಹಾಂ ಸರಿ ಸರಿ ರೀ.
ಅದು ಶಾಂತ, ನಿನ್ನ ಸೊಸೆನ ಹುರಿದು ಬೀಜ ಹಿಡಿಬೇಕು ನೋಡುವ.
ಅಯ್ಯೋ ಬಿಡಿ ಅತ್ತೆ, ಈಗ ಹೊಸ್ತಾಗಲ್ವಾ, ಗೊತ್ತಾಗಂಗಿಲ್ಲ, ಇನ್ನೂ ಚಿಕ್ಕೋಳು ಕಲಿತಾಳೆ.
ಅಯ್ಯೋ ರಾಧಾ, ರಾಧಾ ನಿಲ್ಲು ನಿಲ್ಲು.
ಅಯ್ಯೋ ಇರಿಪ್ಪ, ಈ ಕಡ್ಡಿ ಬೇರೆ ಹತ್ತತನ ಇಲ್ಲ.
ಏನು ಮಾಡ್ತಾ ಇದೀಯ ರಾಧಾ? ರಾಧಾ, ಅಯ್ಯೋ ರಾಧಾ, ಏನು ಮಾಡ್ತಾ ಇದೀಯಾ? ಲೈಟರಿಂದ ಹಚ್ತಿದ್ಯಾ, ಕಡ್ಡಿಯಿಂದ ಹಚ್ತಿದ್ಯಾ? ಏನು ನೀ ಮಾಡ್ತಾ ಇರೋದು? ಕಡ್ಡಿ ಪಟ್ಟಣ ತಗೊಂಡು ಕಡ್ಡಿಯಿಂದ ಹಚ್ಚು ದೀಪನ.
ಹಾಂ ಅತ್ತೆ, ಅಯ್ಯೋ ಸಾರಿ ಸಾರಿ ಅತ್ತೆ, ಸಾರಿ ಸಾರಿ.
ಎಷ್ಟು ಪುಣ್ಯ ಮಾಡಿದೀಯಾ ಶಾಂತ ಇಂಥ ಸೊಸೆ ಪಡೆಯೋಕ್ಕೆ.
ಅಯ್ಯೋ ಸಾರಿ ಅತ್ತೆ, ಸಾರಿ.
ಅಂತೂ ಇಂತೂ ನನ್ನ ಸೊಸೆ ದೀಪ ಹಚ್ಚಿ ನನ್ನ ಮರ್ಯಾದೆ ಉಳಿಸಿದ್ಲು ನಮ್ಮ ಅತ್ತಿ ಮುಂದೆ.
ಏನವಾ ಶಾಂತ, ನಿನ್ ಸೊಸೆ ದೀಪ ಹಚ್ಚೇ ಬಿಟ್ಲಲ್ಲ ಅಂತೂ ಇಂತೂ.
ಹೌದ್ರಿ ಅತ್ತಿಯರ, ಅಂತೂ ಇಂತೂ ನನ್ನ ಸೊಸೆ ದೀಪ ಹಚ್ಚಿದ್ಲು ನೋಡ್ರಿ. ಇವಾಗ ಬೆಳಕಾತ್ ನೋಡ್ರಿ ಮನಿ.
ಅಂದ್ರೇನಾ ಶಾಂತ, ದೀಪ ಹಚ್ಚಲಾರ್ದ ಕತ್ತಲ್ದಾಗ ಕುಂತಿದ್ರ ನೀವು? ಸಾಕು ಸಾಕು, ಮೊದ್ಲ ನಿನ್ ಸೊಸಿ ಕಡೆ ಒಂದು ಹಾಡು ಆಡಿಸಿ ಮಹಾಮಂಗಳಾರತಿ ಮಾಡಿಸು.
ಆಯ್ತು ಬಿಡ್ರಿ ಅತ್ತಿ, ನನ್ನ ಸೊಸೆ ಭಾರಿ ಚೆನ್ನಾಗಿ ಆಡ್ತಾಳೆ ಹಾಡನ್ನ.
ಅಯ್ಯೋ ಅತ್ತೆ, ನಾನು ಹಾಡ ಹ್ಞೂ ಯಾವ್ದು ಹಾಡ್ಲಿ?
ರಾಧಾ ರಾಧಾ, ಹಾಡು ಭಾರಿ ಚೆನ್ನಾಗಿ ಆಡ್ಬಿಡು, ಎಲ್ಲರೂ ಈ ಹಾಡು ಕೇಳ್ಬಿಟ್ಟು ನಿನ್ನನ್ನು ಹೊಗಳ್ಬಿಡ್ಬೇಕು.
ಹೌದ್ರಿ ಹೌದ್ರಿ, <laughs> ಸರಿ ರೀ ಸರಿ, ಹಾಗೆ ಮಾಡ್ತೀನಿ.
ಒಂದು ಒಳ್ಳೆ ಹಾಡು ಹಾಡಿ ದೇವ್ರಿಗೆ ಆರತಿ ಮಾಡಮ್ಮ.
ಸರಿ ಅತ್ತೆ. ಆರತಿ ಎತ್ತಿರಿ ಕಳ್ ಮಂಜನಿಗೆ, ನಮ್ ಕಳ್ ಮಂಜನಿಗೆ.
ಅಯ್ಯೋ ರಾಧಾ, ಏನ್ ಹಾಡ್ತಾ ಇದೀಯ ನೀನು?
ಅಯ್ಯೋ ರೀ, ಈ ಹಾಡು ಏಕೆ ಇಷ್ಟ ಆಗ್ಲಿಲ್ವಾ? ಇನ್ನೊಂದು ಹಾಡ್ತೀನಿ ನೋಡಿ. ಡಮ್ಮರೆ ಡಮ್ ಡಮ್ಮರೆ ಡಮ್ ಮಿಟ್ ಜಾಯೆ ಹಮ್ ಬೋಲೋ ಶುಭ ಶಾಮ್ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ. ಅಯ್ಯೋ ರೀ, ಎಲ್ಲರೂ ಯಾಕೆ ಹೀಗೆ ಮುಖ ಮುಖ ನೋಡ್ತಾ ಇದ್ದೀರಾ? ಹಾಡಿ. ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ.
प्रभु हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಯ್ಯೋ ಶಾಂತ, ನನ್ನ ತಲೆ ತಿರುಗ್ತಾ ಇದೆ. ಹ್ಮ್ ಹ್ಮ್ ಹ್ಮ್.
ಅಯ್ಯೋ ಅತ್ತೆ ಅತ್ತೆ.
ಅಯ್ಯೋ ಅಜ್ಜಿ, ಎದ್ದೇಳಿ ಎದ್ದೇಳಿ, ಏನಾಯ್ತು?